ಹಲಸೂರು ಕೆರೆ ಅವ್ಯವಸ್ಥೆಗೆ ಸ್ಥಳೀಯರು ಗರಂ ಆಗಿದ್ದಾರೆ. ಹಲಸೂರು ಕೆರೆ ಕಲ್ಯಾಣಿ ಸಮೀಪ ಹೈಡ್ರಾಮಾನೇ ಸೃಷ್ಟಿಯಾಗಿದೆ. ಹಲಸೂರು ಕೆರೆ ಅವ್ಯವಸ್ಥೆಗೆ ಸ್ಥಳೀಯರು ಗರಂ ಆಗಿದ್ದಾರೆ. ಹಲಸೂರು ಕೆರೆ ಕಲ್ಯಾಣಿ ಸಮೀಪ ಹೈಡ್ರಾಮಾ ಸೃಷ್ಟಿಯಾಗಿದೆ. ಕಲ್ಯಾಣಿಯನ್ನ ಸ್ವಚ್ಛಗೊಳಿಸಿ ಅಂತ ಹಲವು ಸಲ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಆದ್ರೆ ಬಿಬಿಎಂಪಿ ಅಧಿಕಾರಿಗಳು ತಲೆ ಕೆಡಿಸಿಕೊಳ್ತಾ ಇಲ್ಲ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜಾಗ ಇಲ್ಲದೆ ನೀರಲ್ಲಿ ತೇಲ್ತಾ ಇವೆ ಗಣಪತಿ ಮೂರ್ತಿಗಳು ಎಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗೆ ಆಗಬಾರದು ಅಂತ ಆರಂಭದಲ್ಲೇ ನಾವು ಮನವಿಯನ್ನ ಮಾಡ್ಕೊಂಡಿದ್ರಿ, ನದಿಯನ್ನ ಸ್ವಚ್ಛ ಮಾಡಿ ಅಂತ. ಹೀಗಿದ್ರು ಕೂಡ ಕೊಳಚೆಯನ್ನ ಪರಿಹರಿಸಲು ಆಫೀಸರ್ಸ್ ಮುಂದಾಗ್ತಾ ಇಲ್ಲ. ಗಲೀಜಲ್ಲಿ ಗಣೇಶ ಮೂರ್ತಿಯನ್ನ ವಿಸರ್ಜಿಸಲ್ಲ ಅಂತ ಜಗಳವನ್ನ ಮಾಡಿದ್ದಾರೆ. ಅಂತಹ ಸಂದರ್ಭದಲ್ಲಿ ಮಾತಿನ ಜಟಾಪಟಿ ಕೂಡ ನಡೆದಿದೆ. ಅಧಿಕಾರಿಗಳು ಹಾಗೂ ಸ್ಥಳೀಯರ ನಡುವೆ ಜಟಾಪಟಿಯನ್ನ ಶಮನಗೊಳಿಸಿದ್ದಾರೆ ಸಂಸದ ಪಿ ಸಿ ಮೋಹನ್ ರವರು. ಈಗಾಗಲೇ ಗಣೇಶ ಹಬ್ಬ ಇನ್ನೆರಡೇ ದಿನ ಬಾಕಿ ಇದೆ. ಗಣೇಶ ಹಬ್ಬವನ್ನ ಎಲ್ಲರೂ ಕೂಡ ಬಹಳ ಸಂಭ್ರಮ ಸಡಗರದಿಂದ ಆಚರಿಸ್ತಾರೆ. ಅದರ ಜೊತೆಗೆ ಕೆರೆಯನ್ನ ಸ್ವಚ್ಛಪಡಿಸಿ ಅಂತ ಬಿಬಿಎಂಪಿ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿಕೊಂಡ್ರು ಕೂಡ ಅವರು ತಲೆ ಕೆಡಿಸ್ಕೊಂಡಿಲ್ಲ ಎಂದು ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇವಾಗ ನೀವು ಇದೆ ಇದಕ್ಕೆ ದಂಡ ಬೇಕಾ? ಮೇಡಮ್, ನೀವು, ಇವರು, ರಂಗನಾಥ್ ಸಾರು, ಇನ್ನೊಬ್ರು ಎಲ್ಲ ಸೇರ್ಕೊಂಡು ಅವನಿಗೆ
ನೀರು ಬಿಟ್ಟಿರೋದು ನಮ್ಮ ಹತ್ರ ಹೇಳೋದು ಮೆಟ್ಲು ತೊಳೆಯೋದಕ್ಕೆ.
ಯಾಕಂದ್ರೆ ಅವರೆಲ್ಲ ದುಡ್ಡು ತಗೊಳ್ತಾರೆ, ದುಡ್ಡು ತಗೊಂಡು ಈ ತರ ಕಚರ ಕೆಲಸ ಮಾಡೋ.